Hi guys, welcome back to my channel. ECHS ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಹಲವಾರು ಹುದ್ದೆಗಳು ಖಾಲಿದ್ದಾವೆ. ಯಾವ ಯಾವ ಹುದ್ದೆಗಳು ಖಾಲಿದ್ದಾವೆ, ಎಷ್ಟು ಹುದ್ದೆಗಳು ಖಾಲಿದ್ದಾವೆ, ಪ್ರಾರಂಭದ ದಿನಾಂಕ ಏನು, ಕೊನೆಯ ದಿನಾಂಕ ಏನು, ಕ್ವಾಲಿಫಿಕೇಷನ್ ಏನಾಗಿರಬೇಕು, ಏಜ್ ಎಷ್ಟಿರಬೇಕು, ಫುಲ್ ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 50 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಈ ECHS Karnataka health ಡಿಪಾರ್ಟ್ಮೆಂಟಲ್ಲಿ ಹಲವಾರು ಹುದ್ದೆಗಳಿದ್ದಾವೆ. ಟೋಟಲಾಗಿ 53 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಈಗ ECHS Karnataka various vacancies, ಇದು ಒಂದು ಆಫ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಈ ಒಂದು ನೋಟಿಫಿಕೇಷನನ್ನು ಯಾವತ್ತು ರಿಲೀಸ್ ಮಾಡಲಾಗಿದೆ ಅಂತಂದರೆ 24/1/2025ರಂದು ರಿಲೀಸ್ ಮಾಡಲಾಗಿದೆ. ಎಷ್ಟು ಹುದ್ದೆಗಳಿದಾವಪ್ಪ ಅಂತಂದರೆ 53 ಹುದ್ದೆಗಳು ಖಾಲಿ ಇದ್ದಾವೆ. ನೆಕ್ಸ್ಟ್, ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಬಂದು 15/2/2025 ಕೊನೆಯ ದಿನಾಂಕ ಆಗಿರುತ್ತೆ. ಇಂಟರ್ವ್ಯೂ ಡೇಟನ್ನು ಅವರು ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋಣ. 4, 5, 6, 7, 8, 10 ಆಫ್ 2025ಲ್ಲಿ ನಿಮಗೆ ಇಂಟರ್ವ್ಯೂವನ್ನು ಕಂಡಕ್ಟ್ ಮಾಡ್ತಾರೆ. ಇಲ್ಲಿ ಯಾವ ಯಾವ ಹುದ್ದೆಗಳಿದಾವೆ ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ನೋಡ್ಬೋದು ನೀವು, ಆಫೀಸರ್ ಇನ್ ಚಾರ್ಜ್ ಅಂತ, ಇನ್ಚಾರ್ಜ್ ಎರಡು ಹುದ್ದೆಗಳಿದ್ದಾವೆ. ಇದಕ್ಕೆ 5 ವರ್ಷ ಎಕ್ಸ್ಪೀರಿಯನ್ಸನ್ನು ಅವರು ಕೇಳಿದ್ದಾರೆ. ನೆಕ್ಸ್ಟ್, ಮೆಡಿಕಲ್ ಸ್ಪೆಷಲಿಸ್ಟ್ ಅಂತಂದೇಳಿ 3 ಹುದ್ದೆಗಳಿದ್ದಾವೆ. MD or MS in speciality concerned or DNB ಅನ್ನು ಕಂಪ್ಲೀಟ್ ಮಾಡಿರ್ಬೇಕಂತಂದೇಳಿ ಅವರು ಕೇಳಿದ್ದಾರೆ. ನೆಕ್ಸ್ಟ್, ರೇಡಿಯಾಲಜಿಸ್ಟ್ ಅಂತಂದೇಳಿ ಒಂದು ಹುದ್ದೆ ಇದೆ. MD or MS in speciality concerned ಅಂತಂದೇಳಿ ಅವರು ಹೇಳಿದ್ದಾರೆ. ನೆಕ್ಸ್ಟ್, ಮೆಡಿಕಲ್ ಆಫೀಸರ್ ಒಟ್ಟು 10 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. MBBS ಆಗಿರಬೇಕು, ಅದರ ಜೊತೆಗೆ 5 ವರ್ಷ ಎಕ್ಸ್ಪೀರಿಯನ್ಸನ್ನು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಡೆಂಟಲ್ ಆಫೀಸರ್ ಒಟ್ಟು 4 ಹುದ್ದೆಗಳು ಖಾಲಿ ಇದ್ದಾವೆ, ಇವರಿಗೆ BDS ಆಗಿರಬೇಕು. ನೆಕ್ಸ್ಟ್, ನರ್ಸಿಂಗ್ ಅಸಿಸ್ಟೆಂಟ್ ಅಂತಂದೇಳಿ ಒಟ್ಟು 4 ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. GNM diploma or class 1 NA course armed ಫೋರ್ಸಸ್ಸಲ್ಲಿ ನೀವು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಫಿಸಿಯೋಥೆರಪಿಸ್ಟ್ ಅಂತಂದೇಳಿ diploma or class 1 physiotherapist course in armed ಫೋರ್ಸಸ್ಸಲ್ಲಿ ನೀವು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಲ್ಯಾಬ್ರೋಟರಿ ಟೆಕ್ನಿಷಿಯನ್ ಅಂತಂದೇಳಿ 3 ಹುದ್ದೆಗಳು ಇಲ್ಲಿ ಖಾಲಿದ್ದಾವೆ. BSc DMLT with 3 years experience ಅನ್ನೋರು ಕೇಳಿದ್ದಾರೆ. ಲ್ಯಾಬ್ರೇಟರಿ ಅಸಿಸ್ಟೆಂಟ್ ಅಂತಂದೇಳಿ ಒಂದು ಹುದ್ದೆ ಖಾಲಿ ಇದೆ. DMLT with 5 year experience ಅನ್ನೋರು ಕೇಳಿದ್ದಾರೆ. Next, dental hygienist, dental assistant ಅಂತಂದೇಳಿ 3 ಹುದ್ದೆಗಳು ಖಾಲಿದ್ದಾವೆ. ಡಿಪ್ಲೊಮಾ ವಿತ್ 5 ಇಯರ್ ಎಕ್ಸ್ಪೀರಿಯನ್ಸ್ ಅನ್ನೋರು ಕೇಳಿದ್ದಾರೆ. ನೆಕ್ಸ್ಟ್, ಫಾರ್ಮಕಿಸ್ಟ್ ಅಂತಂದೇಳಿ ಫಾರ್ಮಸಿಸ್ಟ್ ಅಂತಂದೇಳಿ ಮೂರು ಹುದ್ದೆಗಳು ಖಾಲಿದ್ದಾವೆ. ಬಿ ಫಾರ್ಮ್ ಅಥವಾ D Pharm with 3 years experience ಅವರು ಕೇಳಿದ್ದಾರೆ. ನೆಕ್ಸ್ಟ್ ಡಾಟಾ ಎಂಟ್ರಿ ಆಪರೇಟರ್ ಅಂತಂದೇಳಿ any degree with 5 year experience ಅನ್ನೋರು ಕೇಳಿದ್ದಾರೆ. ನೆಕ್ಸ್ಟ್ ಕ್ಲರ್ಕ್ ಅಂತಂದೇಳಿ ಐದು ಹುದ್ದೆಗಳು ಖಾಲಿದ್ದಾವೆ. ಗ್ರ್ಯಾಜುಯೇಟ್ ಅಥವಾ class 1 clerical trade armed ಫೋರ್ಸಸಲ್ಲಿ ನೀವು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಅದಾದ ನಂತರ ಫೀಮೇಲ್ ಅಟೆಂಡೆಂಟ್ ಅಂತಂದೇಳಿ ಒಂದು ಹುದ್ದೆ ಖಾಲಿದೆ. ಲಿಟ್ರೇಟ್ ವಿತ್ 5 ಇಯರ್ ಎಕ್ಸ್ಪೀರಿಯನ್ಸನ್ನು ಅವರು ಕೇಳಿದ್ದಾರೆ. ನೆಕ್ಸ್ಟ್ ಡ್ರೈವರ್, ಇಲ್ಲಿ ಮೂರು ಹುದ್ದೆಗಳು ಖಾಲಿದ್ದಾವೆ. ಏಯ್ತ್ ಪಾಸ್ ಆಗಿದ್ದರೆ ಸಾಕು, ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬಹುದು. ಅದಾದ ನಂತರ ಚೌಕಿದಾರ್ ಅಂತಂದೇಳಿ ಎರಡು ಹುದ್ದೆಗಳು ಖಾಲಿದ್ದಾವೆ. ಲಿಟ್ರೇಟ್ ವಿತ್ 5 ಇಯರ್ ಎಕ್ಸ್ಪೀರಿಯನ್ಸನ್ನು ಅವರು ಕೇಳಿದ್ದಾರೆ. ನೆಕ್ಸ್ಟ್ ಹೌಸ್ ಕೀಪರ್ ಅಂತಂದೇಳಿ ಒಟ್ಟು ಮೂರು ಹುದ್ದೆಗಳು ಖಾಲಿದ್ದಾವೆ. ಲಿಟ್ರೇಟ್ ವಿತ್ 5 ಇಯರ್ ಎಕ್ಸ್ಪೀರಿಯನ್ಸನ್ನು ಅವರು ಕೇಳಿದ್ದಾರೆ. ನೆಕ್ಸ್ಟ್ P1 ಹುದ್ದೆಗಳು, ಒಟ್ಟು ಮೂರು ಹುದ್ದೆಗಳು ಖಾಲಿದ್ದಾವೆ. ಏಯ್ತ್ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು, ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೋಡ್ತಾ ಇರ್ಬೋದು ನೀವು, ಡೀಟೇಲ್ಡ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಸ್ಯಾಲ್ರಿ ಇದೆ, ಕ್ವಾಲಿಫಿಕೇಷನ್ ಏನಾಗಿರ್ಬೇಕು, ಎಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, 75,000 ರೂಪಾಯಿ ಇದೆ ಈಗ ಯಾರಿಗೆ ಆಫೀಸರ್ ಇನ್ ಚಾರ್ಜ್ ಅಂತಂದೇಳಿ. ನೆಕ್ಸ್ಟು ಮೆಡಿಕಲ್ ಸ್ಪೆಷಲಿಸ್ಟ್ ಅವರಿಗೆ 1 ಲಕ್ಷ ಇದೆ. ರೇಡಿಯಾಲಜಿಸ್ಟ್ ಅವರಿಗೆ 1 ಲಕ್ಷ ಇದೆ. ಮೆಡಿಕಲ್ ಆಫೀಸರ್ಗೆ 75,000 ಇದೆ. ಡೆಂಟಲ್ ಆಫೀಸರ್ ಅವರಿಗೆ 75,000 ಇದೆ. ಫಾರ್ಮಸಿಸ್ಟ್ ಅಂತಂದೇಳಿ ಅವ್ರಿಗೂ 28,100 ರೂಪಾಯಿ ಇದೆ. ನರ್ಸಿಂಗ್ ಅಸಿಸ್ಟೆಂಟ್ ಅಂತಂದೇಳಿ 28,100 ಇದೆ. ಇದೆಲ್ಲ ಫುಲ್ ಡೀಟೇಲ್ ಆಗಿ ನೀವು ನೋಡ್ತಾ ಹೋಗ್ಬೋದು. ಈ ಒಂದು PDF ನಿಮಗೆ ಏನಾದರೂ ಬೇಕಾಗಿತ್ತಪ್ಪ ಅಂತಂದರೆ, ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ನೀವೇನು ನೋಡಬೇಕು, ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಈ ಒಂದು PDFಅನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಇದು ಒಂದು ಆಫ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನೀವು ಹೆಚ್ಚಿನ ಮಾಹಿತಿಗಾಗಿ www.echs.government.inಗೆ ನೀವು ಸರ್ಚ್ ಕೊಟ್ಟು ಅಲ್ಲಿ ನೀವು ಅಪ್ಲಿಕೇಶನ್ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು, ಅವ್ರು ಹೇಳಿರುವಂತಹ ಹುದ್ದೆಗೆ ಯಾವತ್ತು ಇಂಟರ್ವ್ಯೂ ಇದೆ ಅಂತಂದೇಳಿ ಅವ್ರು ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅದನ್ನು ನೋಡಿಕೊಂಡು ನೀವು ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕು. ಎಲ್ಲರಿಗೂ ಕೂಡ ಇದು ಒಂದು ಉಪಯುಕ್ತವಾದಂತಹ ಮಾಹಿತಿಯಾಗಿರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಗುಡ್ ಲಕ್.